ಈ ಜಗತ್ತಿನಲ್ಲಿ ಅಪ್ಪ ಎಂದರೆ ಬೆಳಕು, ಅಪ್ಪನಿಂದಲೇ ಈ ಬದುಕು. ಅಪ್ಪ ಎಂಬ ಶಬ್ದದಲ್ಲೇ ಅದೆಂಥ ಗತ್ತು ಗಾಂಭೀರ್ಯ. ತಾನು ಎಲ್ಲ ಕಡೆ ಇರುವುದಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಾಗಿ ತಾಯಿಯನ್ನು ಸೃಷ್ಟಿ ಮಾಡಿದ ಆ ದೇವರು ಏಕಕಾಲದಲ್ಲಿ ತನ್ನಿಂದ ಎಲ್ಲರನ್ನೂ ಸಲುಹಲು ಸಾಧ್ಯವಿಲ್ಲ ಎಂದು ತಿಳಿದು ಅಪ್ಪನನ್ನು ಸೃಷ್ಟಿಸಿದ. ಅಪ್ಪ ಅನ್ನೋ ಪದಕ್ಕೆ ಸಾವಿರ ಆನೆಗಳ ಬಲ, ದರ್ಪ, ಕೋಪ, ಅತಿ ಎನ್ನಿಸುವ ಶಿಸ್ತು ಹಾಗೂ ಅನುಮಾನ ಇವೆಲ್ಲದರ ಸಮ್ಮಿಲನವೇ ಅಪ್ಪ. ಅಪ್ಪನ ಬಗ್ಗೆ ಅದೆಂಥದ್ದೋ ಅಮೂರ್ತ ಭಯ. ಹಾಗಂತ ಆತನಲ್ಲಿ ಪ್ರೀತಿ ಇಲ್ಲ ಎಂದುಕೊಂಡರೆ ಅದು ತಪ್ಪು. ಆತನಲ್ಲಿ ಅತೀವ ಒಲವಿದೆ, ಆದರೆ ತಾಯಿಯ ಹಾಗೆ ಅದನ್ನು ತೋರಿಸಲಾರ. ಅಪ್ಪನ ಪ್ರೀತಿ ಅರ್ಥ ಆಗುವುದು ಬಹಳನೇ ಕಷ್ಟ. ಅಪ್ಪ ಎಂದರೆ ನಮ್ಮೆಲ್ಲ ಕೋರಿಕೆಗಳ ಮ್ಯಾಜಿಕ್ ಬಾಕ್ಸ್. ಸಣ್ಣ ಸ್ಲೇಟ್ನಿಂದ ಹಿಡಿದು ದೊಡ್ಡ ಕಾರಿನವರೆಗೆ ನಮ್ಮೆಲ್ಲ ಬಯಕೆಗಳನ್ನು ತನ್ನ ಶಕ್ತಿಯನುಸಾರ ತುಂಬಿದವನು. ಮಕ್ಕಳ ಪಾಲಿಗೆ ಅಪ್ಪನೇ ಮೊದಲ ಹೀರೋ ಹಾಗೂ ತೋರು ಬೆರಳು ಹಿಡಿದು ಸಂತೆಯಲ್ಲಿ ಜಗತ್ತನ್ನೇ ತೋರಿದವ. ಆದರೆ ಅಪ್ಪ ಕೈಯಾರೆ ಉಣಿಸದಿದ್ದರೂ ಕೂಡ ಕೈ ಹಿಡಿಸಿ ನಡೆಸಿದವ, ಕೇಳದಿದ್ದರೂ ಕೂಡ ಕೊಡಿಸಿದವ ಹಾಗೂ ನಾ ಮಲಗಿದಾಗ ಮುತ್ತಿಟ್ಟವ, ಭುಜದ ಮೇಲೆ ಹೊತ್ತುಕೊಂಡು ಭವಿಷ್ಯ ಬರೆದವ ನಮ್ಮಪ್ಪ. ಆದರೆ ಅಪ್ಪನ ಪ್ರೀತಿಗೆ ಪದಗಳೇ ಸಾಲದು. ಮಕ್ಕಳಿಗಾಗಿ ಸರ್ವಸ್ವವನ್ನೇ ಧಾರೆ ಎರೆಯುವ ಪ್ರತಿ ಮಕ್ಕಳ ಪಾಲಿಗೆ ಅಪ್ಪನೇ ಹೀರೋ. ಅಪ್ಪನೆಂದರೆ ಭರವಸೆ. ಅಪ್ಪ ಇಲ್ಲದ ಬದುಕು ಊಹೆ ಕೂಡ ಮಾಡಲು ಸಾಧ್ಯವಿಲ್ಲ. ಈ ಬದುಕು ಉಸಿರಾಡುತ್ತಿರುವುದೇ ಅಪ್ಪನಿಗಾಗಿ, ಅಪ್ಪನ ಪ್ರೀತಿಗಾಗಿ. ಏನೇ ಕಷ್ಟ ಬಂದರೂ ಕೂಡ ಅಪ್ಪನಿಗಾಗಿ ಹೋರಾಡುವೆ. ಅಪ್ಪನೇ ನಮ್ಮ ದೊಡ್ಡ ಪ್ರಪಂಚ. ಅಪ್ಪನಿಲ್ಲದ ಪ್ರಪಂಚ ಶೂನ್ಯಕ್ಕೆ ಸಮವಾಗಿರುತ್ತದೆ. ಅಪ್ಪನ ಪ್ರೀತಿ ಆಕಾಶದ ಹಾಗೆ. ಎಷ್ಟೇ ಅಳತೆ ಮಾಡಿದರೂ ಕೂಡ ಅಪ್ಪನ ಪ್ರೀತಿಯ ಋಣ ಯಾವತ್ತೂ ಕೂಡ ತೀರಿಸಲಾಗದು. ಆದರೆ ಒಂದಂತೂ ಸತ್ಯ, ಒಬ್ಬ ಅಪ್ಪನ ಅಂತರಾಳ ಅವನು ಅಳದೆ ಇರಬಹುದು, ಆದರೆ ಅವನಿಗೂ ಕೂಡ ನೋವಾಗುತ್ತದೆ. ಅವನು ಹೇಳದೇ ಇರಬಹುದು, ಆದರೆ ಅವನಿಗೂ ಕೂಡ ಬೇಸರವಾಗುತ್ತದೆ. ಅವನು ತೋರಿಸದೇ ಇರಬಹುದು, ಆದರೆ ಅವನಿಗೂ ಕೂಡ ಮನೆಯ ಪ್ರತಿಯೊಬ್ಬರ ಬಗ್ಗೆ ಕಾಳಜಿ ಇರುತ್ತದೆ. ಆದರೆ ಅದೇ ಅಪ್ಪನ ಅಂತರಾಳದ ಮಾತು ಯಾರಿಗಾದರೂ ಅರಿವು ಇದೆಯೇ?